ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ರಾತ್ರಿಯಿಂದ. ಯಾವಾಗಲೂ ಬೆಳಗ್ಗೆಯಿಂದೆಲ್ಲ ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಿದ್ದೆ. ಬಟ್ ಈಗಂತೂ ಮನೇಲಿ ನಾನು ನಮ್ಮ ಯಜಮಾನ್ರು ಇಬ್ಬರೇ ಇರೋದ್ರಿಂದ ಅಡುಗೆ ಅಂತೂ ಕೇಳಲೇಬಿಡಿ, ಏನೂ ಮಾಡೋದೇ ಇಲ್ಲ ಅನ್ನಂಗಾಗ್ಬಿಟ್ಟಿದೆ. ಇಬ್ಬರೇ ಇರೋದ್ರಿಂದ ಬೆಳಗ್ಗೆ ಹೊತ್ತು ಅವ್ರ ಅಂಗಡಿಯಾಗೆಲ್ಲ ಹೋದಾಗ ಇನ್ನೇನು ಇಬ್ಬರು ತಿಂಡಿ ಮಾಡ್ತೀಯ ಬಿಡು, ಹೋಟ್ಲಿಂದ ತರ್ತೀನಿ ಅಂತ ಹೋಟ್ಲಿಂದ ತಂದುಬಿಡ್ತಾರೆ. ಇನ್ನು ಮಧ್ಯಾಹ್ನ ಮತ್ತು ಮೊಸರನ್ನ ತಿಂದರೆ ಸಾಕು ಅಂದ್ಬಿಟ್ಟು ಸುಮ್ಮನೆ ಮೊಸರನ್ನ ತಿಂದ್ಬಿಡ್ತೀವಿ. ಹಾಗೆ ನನಗೂ ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇರೋದ್ರಿಂದ ನಾನೇನು ಮಾಡ್ತೀನಿ, ಮನೇಲಿ ಅಡುಗೆ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಮಕ್ಕಳಿಲ್ಲದೆ ಹತ್ತತ್ರ ಒಂದು 3-4 ದಿನವೇ ಆಯಿತು, ಏನು ಅಡುಗೆ ಅಂತಲೇ ಸ್ಪೆಷಲಾಗಿ ಮಾಡೇ ಇರಲಿಲ್ಲ. ಮತ್ತು ಮದುವೆ ಫಂಕ್ಷನ್ಸ್ ಅಂತ ಬ್ಯಾಕ್ ಟು ಬ್ಯಾಕ್ ಇರೋದ್ರಿಂದ ಏನೂ ಮಾಡ್ತಾನೇ ಇರಲಿಲ್ಲ ಫ್ರೆಂಡ್ಸ್. ಸಿಂಪಲಾಗಿ ಒಂದು ತಿಳಿ ಸಾರು, ರಸಮ್ಮು ಅಥವಾ ಮೊಸರನ್ನ ಇಂಥದ್ರಲ್ಲೇ ಕಾಲ ಕಳೀತಾ ಇದ್ದೆ. ಫೈನಲಿ ನಮ್ಮ ಮನೆಯವರು ಇವತ್ತು ಮಳೆ ಬರ್ತಾ ಇದಕ್ಕೆ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡಮ್ಮ, ಮಳೆ ಬರ್ತಾ ಇದೆಯಲ್ಲ, ಬಜ್ಜಿ ಏನಾದರೂ ಮಾಡಿಕೊಡು ಅಂತ ಹೇಳಿದರು. ಓಕೆ, ಬಜ್ಜಿ ಜೊತೆಗೆ ಹಾಗೆ ಚಪಾತಿ ಎಲ್ಲನೂ ಮಾಡಿಬಿಡೋಣ. ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗುವಂಥ ಹೆಸರು ಬೇಳೆ ದಾಲು ಎಲ್ಲ ಕೂಡ ಮಾಡಿದ್ದೆ. ಹಾಗೆ ಹಿಂದಿನ ದಿನ ಮಾಡಿ ಸ್ವಲ್ಪ ಸಾಂಬಾರು ಕೂಡ ಉಳಿದಿತ್ತು. ನಮ್ಮ ಮನೇಲಿ ಒಂದು ದಿನ ಮಾಡಿದ ಸಾರನ್ನ ಇನ್ನೊಂದು ದಿನಕ್ಕೆ ನಮ್ಮ ಮನೆಯವ್ರು ಇಷ್ಟಪಡೋದಿಲ್ಲ. ನಾವಿಲ್ಲಪ್ಪ, ನಾವು ತಿಂತೀನಿ, ನನಗಂತೂ ತುಂಬ ಇಷ್ಟ ಆಗುತ್ತೆ. ನನಗೆ ಏನಂದರೆ 2 ಡೇಸ್ ತಿನ್ಬೋದು, ಒಂದು ದಿನ ಮಾಡಿದ ಸಾಂಬಾರನ್ನ 2 ಡೇಸ್ ತಿನ್ಬೋದು. ಬಟ್ ನಮ್ಮ ಮನೇಲಿ ಒಂದು ದಿನ ಮಾಡಿದ್ನ 2 ಟೈಮ್ಸ್ ಅಷ್ಟೇ ಅವ್ರು ತಿನ್ನೋದು. 2 ಟೈಮ್ಸ್ ಆದಮೇಲೆ ಅವ್ರು ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅವರೊಬ್ಬರಿಗೆ ಒಂದು ಸ್ವಲ್ಪ ಹೆಸರುಬೇಳೆ ಹಾಕಿ ದಾಲ್ ಮಾಡಿದ್ದೆ. ಜೊತೆಗೆ ಚಪಾತಿ ಮಾಡಿ, ಪಲ್ಯ ಮಾಡಿ, ಬಜ್ಜಿ ಎಲ್ಲ ಮಾಡೋಣ ಅಂತ ಹೇಳಿ ಇವತ್ತು ಬೀಟ್ರೂಟ್ದು ಒಂದು ಕರಿ ಥರ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆಯವರ ಮೋಸ್ಟ್ ಫೇವ್ರೇಟ್ ಇದು. ಬಟ್ ನಮ್ಮ ಮಕ್ಕಳಿಗೆಲ್ಲ ಅಷ್ಟು ಇಷ್ಟ ಆಗಲ್ಲ, ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಈ ಬೀಟ್ರೂಟ್ ಗೊಜ್ಜು ನನಗೆ ಅನ್ನಕ್ಕೂ ಕೂಡ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು. ತುಂಬ ಸಿಂಪಲ್ಲು. ಫಸ್ಟು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನ್ ಹಾಕಿ ಉದ್ದುದ್ದಾಗಿ ಹಚ್ಕೊಂಡಿರೋಂಥ ಇಲ್ಲಿ ಒಂದು 2 ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಬೀಟ್ರೂಟಿಗೆ ಇಲ್ಲಿ 2 ಗಡ್ಡೆಯಷ್ಟು ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಕೂಡ ಸಣ್ಣಕ್ಕೆ ಉದ್ದುದ್ದಾಗೆ ಹಚ್ಕೋಬೇಕು. ಈ ಸ್ವಲ್ಪ ಉದ್ದುದ್ದಾಗೆ ಹಚ್ಕೊಂಡಿದ್ರೆ ಚೆನ್ನಾಗಿರುತ್ತೆ, ಬಟ್ ಸಣ್ಣಗಿರಬೇಕು. ಹಾಗೆ ಜೊತೆಗೆ ಇಲ್ಲಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನೂ ಕೂಡ ಹಾಕ್ಬಿಟ್ಟು ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ. ಈಗ ಇನ್ನೊಂದು ಕಡೆಯಲ್ಲಿ ನಾನು ಚಪಾತಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಮಕ್ಕಳಿಲ್ಲ ಅಂದರೆ ನಿಜವಾಗ್ಲೂ ಏನು ಅಡುಗೆ ಮಾಡೋಕ್ಕೂ ಅಷ್ಟು ಇಷ್ಟ ಆಗೋದಿಲ್ಲ. ಮಕ್ಕಳಿದ್ರೆ ಏನಾದರೂ ಒಂದು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಇವಾಗ ಇರೋದು ಇಬ್ರಿಗೆ ಇನ್ನೇನು ತಿನ್ನೋದು ಅನ್ನೋ ಥರನೇ ಅನಿಸುತ್ತೆ. ನನಗಂತೂ ಅದೇ ಹೇಗೋ ಹೆಸರುಬೇಳೆ ದಾಲಿತ್ತು ಮಾಡಿದ್ದು, ಅದಕ್ಕೆ ಚಪಾತಿ ಮಾಡಿದ್ರೆ ಆಯಿತು, ರೈಸ್ ಇದೆ ಹೆಂಗೋ ಆಗೋಗ್ಬಿಡುತ್ತೆ, ನಾಳೆ ಬೆಳಿಗ್ಗೆ ಮತ್ತೆ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು ಅಂತ ಆ ಥರ ನಾನು ಯೋಚನೆ ಮಾಡಿಕೊಂಡು ಸುಮ್ಮನಿದ್ದೆ. ಬಟ್ ನಮ್ಮ ಮನೆಯವರು ಮಳೆ ಬರ್ತಾ ಇರೋದಕ್ಕೆ ಏನಾದರೂ ಸ್ಪೆಷಲಾಗಿ ಮಾಡಮ್ಮ, ಹೋಗಲಿ ಬಜ್ಜಿ ಆದರೂ ಮಾಡಮ್ಮ ಅಂದ್ರಲ್ಲ ಅಂತ ಅಂದ್ಕೊಂಡು ಬಜ್ಜಿ ಮಾಡೋಕ್ಕೆ ಬಂದಿದ್ದು. ಹಂಗೆ ಒಂದೇ ಒಂದು ಬೀಟ್ರೋಟ್ ಇತ್ತು ಫ್ರಿಜ್ಜಲ್ಲಿ, ಅದನ್ನು ಒಂದು ಗ್ರೇವಿನೂ ಮಾಡಿಬಿಡೋಣ, ಎಲ್ಲದಕ್ಕೂ ಆಗತ್ತೆ ಅಂತ ಮಾಡ್ತಾ ಇರೋದು. ಕೆಲವೊಂದು ಟೈಮಲ್ಲಿ ಹೇಗೆ ಅನಿಸುತ್ತೆ ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಯಾವಾಗಲೂ ಅಡುಗೆಗಳ್ನ ಮಾಡಿ ಮಾಡಿ ಅಭ್ಯಾಸ ಆಗೋಗ್ಬಿಟ್ಟಿರುತ್ತೆ. ಇಬ್ಬರಿಗೆ ಮಾಡ್ಕೋಬೇಕು ಅಥವಾ ಇಬ್ಬರಿಗೆ ಏನಾದರೂ ಅಡುಗೆ ಮಾಡಬೇಕಂದ್ರೆ ಸಖತ್ತು ಬೇಜಾರು. ಏನು ಮಾಡೋದು, ನನಗಂತೂ ಮಾಲ್ಟ್ ಒಂದು ಲೋಟ ಗಂಜಿ ಕುಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ನನಗೆ ಅಷ್ಟೇ, ನನಗೆ ಅಡುಗೆ ಮಾಡೋಕ್ಕೆ ಬೇಜಾರಾದರೆ ಏನೂ ಬೇಡ, ಬೆಳಗ್ಗೆನೂ ಒಂದು ಲೋಟ ಗಂಜಿ ಕುಡ್ಕೊ, ರಾತ್ರಿನೂ ಒಂದು ಲೋಟ ಗಂಜಿ ಕುಡ್ಕೊ, ಹೋಗಿ ಮಲ್ಕೊ, ಅಷ್ಟೇ ನನಗೆ ಅನಿಸೋದು. ಮಕ್ಕಳಿದ್ರೇ ಏನಾದರೂ ವೆರೈಟಿಯಾಗಿ ಒಂದು ಮಾಡ್ಕೊಡೋಣ, ಅಥವಾ ಅವ್ರಿಗೆ ಬೇಜಾರಾಗ್ತಿರುತ್ತೆ ಪಾಪ, ಹೊರಗಡೆ ಎಲ್ಲೋ ಔಟ್ಸೈಡ್ ಅಷ್ಟು ತಿನ್ನೋದಿಲ್ಲ. ಈಗಂತೂ ಕಂಪ್ಲೀಟ್ ಬೇಕ್ರಿ ಐಟಮ್ನ ಕಡಿಮೆ ಮಾಡ್ತಾ ಬಂದುಬಿಟ್ಟಿದ್ದೀನಿ. ಏಕೆಂದರೆ ಈಗಂತೂ ಎಲ್ಲೆಲ್ಲೂ ಬರೀ ಆರೋಗ್ಯದ ಸಮಸ್ಯೆಗಳೇ ಬರ್ತಾಯಿದೆ. ಅದರಲ್ಲಂತೂ ಅತಿ ಹೆಚ್ಚು ಪ್ರತಿಯೊಬ್ಬರಿಗೂ ಹಾರ್ಟ್ ಅಟ್ಯಾಕ್ ಕೇಳ್ತಾನೆ ಇದ್ದೀವಿ. ನನಗಂತೂ ಅದನ್ನು ಕೇಳಿ ನೋಡಿ ಜನಗಳ್ದು ಸ್ವಲ್ಪ ಭಯ ಶುರುವಾಗಿದೆ. ಎಷ್ಟು ಸಾಧ್ಯ ಅಷ್ಟು ಈ ಜಂಕ್ ಫುಡ್ಸ್ ಅನ್ನೋದು ಏನಿದೆ ಅದನ್ನು ನಾವು ಕಡಿಮೆ ಮಾಡಲೇಬೇಕು. ನಮ್ಮ ಆರೋಗ್ಯಕ್ಕೆ, ನಮ್ಮ ಮನೆಯವರ ಆರೋಗ್ಯಕ್ಕೆ ನಾವು ಸ್ವಲ್ಪ ಗಮನ ಕೊಡಲೇಬೇಕಾಗತ್ತೆ. ಜೊತೆಗೆ ಕೆಲವೊಬ್ಬರು ಹೇಳ್ತಾರೆ, ಇದು ಏನು ನಾವು ಕೋವಿಡ್ ಇಂಜೆಕ್ಷನ್ಸ್ ತೊಗೊಂಡ್ವಿ, ಅದ್ರದ್ದು ಸೈಡ್ ಎಫೆಕ್ಟ್ ಅಂತ ಹೇಳ್ತಾರೆ. ಇದು ಎಷ್ಟು ಸತ್ಯ ಸುಳ್ಳು ಗೊತ್ತಿಲ್ಲ, ಬಟ್ ಒಂದೊಂದು ಸರಿ ಭಯ ಆಗುತ್ತೆ ನಿಜವಾಗ್ಲೂ. ನಮ್ಮ ಮನೇಲಿ ಈ ವಿಚಾರಕ್ಕೆ ನಮ್ಮ ಮನೆಯವ್ರು ಯಾವಾಗಲೂ ನನಗೆ ಬೈತಾ ಇರ್ತಾರೆ. ಯಾಕಂದರೆ ಅವರು ಕೋವಿಡ್ ವ್ಯಾಕ್ಸಿನೇಷನ್ ತೊಗೊಂಡಿರಲಿಲ್ಲ. ಅಂದರೆ ಎಷ್ಟು ಸರಿ ಹೇಳಿದ್ರು, ಏ ತೊಗೊಳ್ಳೋಣ ಬಿಡು ತೊಗೊಳ್ಳೋಣ ಬಿಡು, ನಿಧಾನಕ್ಕೆ ತೊಗೊಂಡ್ರಾಯ್ತು ಅಂತಲೇ ಇದ್ದರು. ಬಟ್ ಅವಾಗೆಲ್ಲ ನಿಮಗೆ ಗೊತ್ತಿರ್ಬೋದು ಎಷ್ಟು ಸ್ಟ್ರಿಕ್ಟ್ ಮಾಡಿದರು ಇಂಜೆಕ್ಷನ್ ತೊಗೊಳ್ಳೇಬೇಕು ಅನ್ನೋದು ಅಂತ. ನಾನು ಬಲವಂತ ಮಾಡಿ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿ ನಾನು ನಮ್ಮ ಮನೆಯವ್ರು ಇಂಜೆಕ್ಷನ್ ತೊಗೊಂಡಿದ್ದು. ನಮ್ಮ ಮನೆಯವ್ರಿಗೆ ವ್ಯಾಕ್ಸಿನೇಷನ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ಏ ಓ ಬಿಡು ಅವೆಲ್ಲ ಏನು ಇಂಜೆಕ್ಷನ್ ತೊಗೊಂಡ್ರೆ ಸರಿ ಹೋಯ್ತು ಅಂದರೆ ಯಾವಾಗಲೂ ತೊಗೊಂಡ್ರಾಯ್ತು, ಅವಶ್ಯಕತೆ ಏನಿಲ್ಲ, ನಾವು ಚೆನ್ನಾಗೇ ಇದ್ದೀವಲ್ಲ ಹಂಗೆ ಹಿಂಗೆ ಅಂತಿದ್ರು. ಬಟ್ ನಾನು ಬಲವಂತ ಮಾಡಿ ಅವರು ನಾನು ಇಬ್ಬರು ತೊಗೊಂಡಿದ್ದು. ಬಟ್ ನಾನು ತೊಗೊಂಡಿದ್ದು ಒಂದೇ ಡೋಸು, ನಾನು 2 ಡೋಸ್ ಇಂಜೆಕ್ಷನ್ ತೊಗೊಂಡಿಲ್ಲ. ಅವ್ರಿಗೆ ಮಾತ್ರ 2 ಡೋಸ್ ತೊಗೊಂಡ್ರು. ಅದಕ್ಕೆ ಇವಾಗೆಲ್ಲ ಸ್ವಲ್ಪ ಈ ಕೋವಿಡ್ ವ್ಯಾಕ್ಸಿನೇಷನಿಂದ ಏನೇನೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳಿ ತೋರಿಸ್ತಿರ್ತಾರಲ್ಲ, ಅದಕ್ಕೆ ನಮ್ಮ ಮನೆಯವ್ರು ಹೇಳೋದು, ನೀನು ಮಾತ್ರ ಒಂದೇ ತೊಗೊಂಡೆ, ನನಗೆ ಮಾತ್ರ 2 ಕೊಡಿಸ್ದೆ ಅಂತ. ಬಟ್ ಇಲ್ಲಿ ನನಗೆ ಎರಡನೇ ಇಂಜೆಕ್ಷನ್ ತೊಗೊಳ್ಳೋದಕ್ಕೆ ನನಗೆ ಮೆಸೇಜೇ ಬರಲಿಲ್ಲ ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ, ಫಸ್ಟು ಇಂಜೆಕ್ಷನ್ ತೊಗೊಂಡ್ಮೇಲೆ ಇಷ್ಟು ದಿನ ಆದಮೇಲೆ ಎರಡನೇ ಇಂಜೆಕ್ಷನ್ಗೆ ಏನು ಮೆಸೇಜ್ ಬರುತ್ತೆ ಅಂತ ಹೇಳ್ತಿದ್ರು. ನನಗೆ ಅದು ಮೆಸೇಜೇ ಬರಲಿಲ್ಲ. ನಾನು ಹೋಗಿ ಅವರನ್ನು ಕೇಳಿದ್ರು ಕೂಡ ನೀವು ಬಂದಮೇಲೆ ಬಂದು ತೊಗೋಬೇಕು ಮೇಡಮ್, ತೊಗೋಬೇಕು ಅಂತ ಅಂತಿದ್ರು ಹಾಸ್ಪಿಟಲಲ್ಲಿ. ಹಾಗಾಗಿ ನನಗೆ ಅದು ಮೆಸೇಜು ಬರಲಿಲ್ಲ, ನಾನು ಇಂಜೆಕ್ಷನ್ನು ತೊಗೊಳ್ಳಿಲ್ಲ. ಅಯ್ಯೋ ಹೋಗಲಿ ಬಿಡು, ಏನು ತೊಗೊಂಡಿದ್ದೀನಲ್ಲ ಅಷ್ಟೇ ಸಾಕು ಅಂದ್ಕೊಂಡೆ. ಬಟ್ ನಮ್ಮ ಮನೆಯವ್ರಿಗೆ ಮಾತ್ರ 2 ವ್ಯಾಕ್ಸಿನೇಷನ್ ಆಯಿತು. ಬಟ್ ಇವಾಗೆಲ್ಲ ಈ ಥರ ಏನಾದರೂ ಒಂದು ಆದಾಗ ಅವರು ನನ್ನನ್ನು ಸ್ವಲ್ಪ ಗೋಳೈಕೊಳ್ತಾ ಇರ್ತಾರೆ, ನೋಡು ನೀನು ಚೆನ್ನಾಗಿರಬೇಕು ಅಂದ್ಬಿಟ್ಟು ನನಗೆ ಮಾತ್ರ 2 ಕೊಡಿಸ್ದೆ ಅಂತ. ಬಟ್ ಅವಾಗೆಲ್ಲ 2-3 ಡೋಸ್ ಎಲ್ಲನೂ ಕೂಡ ಸುಮಾರು ಜನ ತೊಗೊಂಡಿದ್ದಾರೆ. ಏನಪ್ಪ ಅಂದರೆ ನಮ್ಮ ಬಾಡಿಯಲ್ಲಿ ಇಮ್ಯುನಿಟಿ ಪವರ್ ಮೇಯ್ನ್ ಇಂಪಾರ್ಟೆಂಟ್ ಎಷ್ಟಿರುತ್ತೆ ಅದ್ರ ಮೇಲೆ ನಮ್ಮ ಆರೋಗ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಯಾರ್ಯಾರಿಗೆ ಏನೇನು ಟೈಮಲ್ಲಿ ಏನೇನು ಆಗಬೇಕೋ ಅದು ಹಾಗೇ ಆಗುತ್ತೆ. ನಾವು ಏನೇ ಮಾಡಿದ್ರು ಅಥವಾ ಮಾಡದೇ ಇದ್ರೂ ಆಗೋ ಅಂತಹ ತೊಂದರೆಗಳು ಅಥವಾ ಒಳ್ಳೆಯದು ನಮ್ಮ ಕೈಲಿ ಏನೂ ಇಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ, ಇನ್ನೇನಿಲ್ಲ. ಹೀಗೆ ಮಾತಾಡ್ತಾ ಕೆಲವೊಂದು ಬಂದುಬಿಡುತ್ತೆ, ಏನಾದರೂ ಒಂದು ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಅಂತ ಹಾಗೆ ಶೇರ್ ಮಾಡ್ಕೊಂಡಿದ್ದು. ಇವಾಗ ಇಲ್ಲಿ ಒಂದು ಕಡೆ ಚಪಾತಿನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಕಡೆ ಏನು ನಾನು ಬೀಟ್ರೋಟು ಈರುಳ್ಳಿ ಎಲ್ಲ ಬೇಯೋದಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಮಧ್ಯದಲ್ಲಿ ನಾನು ನೀರು ಕೂಡ ಹಾಕಿ ಬೀಟ್ರೋಟ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಂತರ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಇದಕ್ಕೆ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಖಾರ ಪುಡಿ ಮತ್ತು ಧನಿಯಾದ ಪುಡಿ, ಆಮೇಲೆ ಅರಿಶಿನ ಪುಡಿ, ಜೀರಿಗೆ ಪುಡಿ ಪುಡಿಗಳಲ್ಲಿ ಹಾಕೋಬೇಕಾಗಿದ್ದಂಥದ್ದು. ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಲಾಸ್ಟಲ್ಲಿ ನಾನು ಇದಕ್ಕೆ ಸ್ವಲ್ಪ ಸಿಹಿ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೆಲ್ಲ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮೊದಲೇ ನಾನು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಈಗ ಮೊಸರು ಹಾಕಿದಾಗ ಅದು ಏನು ಕೆಲವೊಬ್ರಿಗಿರುತ್ತೆ ಒಡಕ್ಲು ಒಡಕ್ಲು ಥರ ಆಗುತ್ತೆ ಅಂತ, ಏನೂ ಆಗೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅನ್ನಕ್ಕೂ ಅಷ್ಟೇ ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೆಟೊ ಎಲ್ಲ ಏನೂ ಹಾಕೋದು ಬೇಡ, ಯಾಕಂದರೆ ಬೀಟ್ರೋಟಲ್ಲೇ ಸ್ವಲ್ಪ ಹುಳಿ ಅಂಶ ಇರುತ್ತೆ. ನೀವು ಟೊಮೆಟೊ ಹಾಕಿ ಮೊಸರು ಎಲ್ಲ ಹಾಕಿದ್ರೆ ತುಂಬ ಅದು ಹುಳಿ ಹುಳಿ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಮೊಸರು ಮಾತ್ರ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಅನಿಸಿದ್ರೆ ನೀರನ್ನು ಕೂಡ ಆ್ಯಡ್ ಮಾಡಿಬಿಟ್ಟು ಲೈಟಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ನೀವೇ ಹೇಳ್ತೀರಾ ಮನೇಲಿ ಮಾಡಿ ಏನಾದರೂ ತಿಂದರೆ ಸೂಪರಾಗಿತ್ತು ಸುಷ್ಮಾ, ತುಂಬ ಚೆನ್ನಾಗಿತ್ತು ಅಂತ. ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಒಂದು ಕಡೆ ರೆಡಿ ಆಯಿತು ಬೀಟ್ರೋಟ್ ಗೊಜ್ಜು, ಒಂದು ಕಡೆ ಬೇಯೋದಕ್ಕಿಟ್ಟೆ. ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನಷ್ಟು ಧನ್ಯದ ಪುಡಿನೂ ಕೂಡ ಬೀಟ್ರೋಟ್ ಗೊಜ್ಜಿಗೆ ಹಾಕಿದ್ದೀನಿ. ಒಂದು ಕಡೆ ಇದನ್ನು ಬೇಯೋದಕ್ಕಿಟ್ಟು ಇವಾಗ ಇಲ್ಲಿ ಇನ್ನೊಂದು ಕಡೆ ನಾನು ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಅಂತೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ ಮನೇಲಿ. ಯಾವಾಗಲೂ ಹೋದಾಗ ತರಕಾರಿ ಏನೇ ತರಕ್ಕೆ ಹೋದರೂ ಒಂದು ಕ್ಯಾಪ್ಸಿಕಮ್ ಹಾಕೊಂಬಂದಿರ್ತೀನಿ. ಹಾಗಾಗಿ ಯಾವಾಗಲೂ ಬಜ್ಜಿ ಮೆಣಸಿನ್ಕಾಯಿ ಅಂದರೆ ಉದ್ದ ಮೆಣಸಿನ್ಕಾಯಿ ಇರುತ್ತೆ, ಅದ್ರಲ್ಲಿ ಬಜ್ಜಿ ಮಾಡೋದಕ್ಕಿಂತ ಜಾಸ್ತಿ ಕ್ಯಾಪ್ಸಿಕಮ್ ಬಜ್ಜಿನೇ ಮಾಡೋದು. ಮತ್ತು ನಮ್ಮ ಮನೆಯವ್ರಿಗೆ ಆ ಒಂದು ಬಜ್ಜಿ ಮೇಲೆ ಕೋಟಿಂಗ್ ಏನು ಬರುತ್ತೆ ಕಡಲೆ ಹಿಟ್ಟು ತುಂಬ ಅಂದರೆ ತುಂಬ ತೆಳುವಾಗಿರಬೇಕು. ಕೆಲವೊಂದು ಟೈಮಲ್ಲಿ ನಾನು ಕಡಲೆ ಹಿಟ್ಟು ಏನು ಮಿಕ್ಸ್ ಮಾಡ್ತೀನಿ, ಜಾಸ್ತಿ ಕ್ವಾಂಟಿಟಿ ಆಗೋಗ್ಬಿಡುತ್ತೆ. ಆ ಟೈಮಲ್ಲಿ ಏನು ಮಾಡ್ತೀನಿ, ಬಜ್ಜಿಗೆ ಎಷ್ಟು ಬೇಕೋ ಅಷ್ಟು ಇಟ್ಟು ಇನ್ನು ಉಳಿದಿದ್ದು ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಪುಡಿ ಹಾಕಿಬಿಟ್ಟು ತೆಳುವಾಗಿ ಮಾಡಿಕೊಂಡು ಅದನ್ನು ಖಾರ ಬೂಂದಿ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ಅಥವಾ ಮಧ್ಯಾಹ್ನ ಹೊತ್ತು ಏನಾದರೂ ಊಟಕ್ಕೆ ಸೈಡ್ಸ್ ಥರ ಬೇಕಾದ್ರೆ ಮನೆಯವ್ರಿಗೂ ಕೊಡ್ಬೋದು. ನಾವೇ ಮನೇಲಿ ಮಾಡಿದ್ರಿಂದ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ತುಂಬ ಸಿಂಪಲ್. ಸ್ಟಾರ್ಟಿಂಗ್ ಏನಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಇದನ್ನು ತೆಗೆದಿಟ್ಕೊಂಡು ಪೂರ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಅರ್ಧಂಬರ್ಧಂ ಬೆಂದಿದ ತಕ್ಷಣ ಅದನ್ನು ತೆಗೆದು ತೆಗೆದು ಎತ್ತಿಟ್ಕೊಂಡು ಆನಂತರ ಒಟ್ಟಿಗೆ ಎಲ್ಲನೂ ಹಾಕ್ಬಿಟ್ಟು ಮತ್ತೆ 1-2 ನಿಮಿಷ ಬೆಳ್ಳುಳ್ಳಿ ಮತ್ತು ಹುರ್ಗಡ್ಲೆ, ಕಡಲೆಕಾಯಿ ಬೀಜ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಮೇಲ್ಗಡೆ ಸ್ವಲ್ಪ ಖಾರ ಪುಡಿ ಬೇಕು ಅಂದರೆ ನೀವು ಹಾಕ್ಕೋಬೋದು. ಹಾಕ್ಕೊಂಡ್ರೆ ಸೂಪರಾಗಿರೋ ಒಂದು ಖಾರ ಬೂಂದಿನೂ ಕೂಡ ರೆಡಿಯಾಗೋಗುತ್ತೆ. ರಾತ್ರಿ ಊಟಕ್ಕೆ ಮನೆಯವ್ರಿಗೆ ಅಂತ ಹೇಳಿ ಒಂದಿಷ್ಟು ಮಾಡಿ ಇಟ್ಟಿದ್ದಂಥದ್ದು ಅಷ್ಟೇ ಫ್ರೆಂಡ್ಸ್. ಸಿಂಪಲ್ಲಾಗೆ ಪಟ ಪಟ ಅಂತ ಹೇಳಿನೇ ಬೇಗ ಬೇಗನೆ ಮಾಡಿದೆ. ಮನೆಯವ್ರಿಗೂ ಕೂಡ ಅದೇ ಅಂತಿದ್ರು, ಏನೇ ಪರವಾಗಿಲ್ಲ ನಾನು ಬರೀ ಬಜ್ಜಿ ಕೇಳಿದರೆ ಇವೆಲ್ಲ ಮಾಡಿಕೊಟ್ಬಿಟ್ಟಿದ್ಯಾ ಅಂತ. ಏನೋ ಅವ್ರಿಗೂ ಒಂದು ಖುಷಿ ಆಯ್ತಲ್ಲ, ಅದೇ ನನಗೂ ಇಷ್ಟ ಆಯಿತು.
ಫೈನಲಿ ಊಟ ಎಲ್ಲ ಆಯಿತು. ಆದಮೇಲೆ ಕಂಪ್ಲೀಟ್ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಏಕೆಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಮದುವೆಗೆ ಹೋಗಬೇಕಾಗಿತ್ತು. ಅದಕ್ಕೆ ಇನ್ನು ಬೆಳಿಗ್ಗೆ ಅಡುಗೆ ಮನೆ ಎಲ್ಲನೂ ಕೂಡ ಗಬ್ ಗಬಾಗಿದ್ದರೆ ಅದೊಂಥರ ಹಿಂಸೆ ಅನಿಸ್ತಾ ಇರುತ್ತೆ ನನಗೆ. ಒಂದೊಂದು ಸರಿ ಕೆಲಸಗಳಲ್ಲಿ ಬ್ಯುಸಿ ಇದ್ದಾಗ ಅಡುಗೆ ಮನೆ ನನಗೆ ಕ್ಲೀನ್ ಮಾಡೋಕ್ಕೆ ಆಗಿರೋದಿಲ್ಲ. ಬಟ್ ರಾತ್ರಿ ಮಲ್ಕೊಂಡಾಗೆಲ್ಲನೂ ಅಯ್ಯೋ ಬೆಳಗ್ಗೆ ಬೇಗ ಎದ್ದೇಳಬೇಕು, ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಅದೇ ತಲೇಲಿ ಕೂತ್ಕೊಂಡ್ಬಿಡತ್ತೆ. ಹಾಗಾಗಿ ಫ್ರೀ ಇದ್ದಾಗ, ನನಗೆ ತುಂಬ ಕೆಲಸ ಇದ್ದಾಗ ನಿಜವಾಗ್ಲೂ ಕೆಲವೊಂದು ಟೈಮಲ್ಲಿ ಕ್ಲೀನ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಫ್ರೀ ಅಂತ ನಾನು ಇದ್ದಾಗ ಕಂಪ್ಲೀಟ್ ನೀಟಾಗಿ ಕಿಚನೆಲ್ಲನೂ ಕ್ಲೀನ್ ಮಾಡಿಬಿಟ್ಟು, ಏನಾದರೂ ಬಟ್ಟೆಗಳೆಲ್ಲ ಇದ್ದರೆ ಎಲ್ಲನೂ ಮಡಚಿ ಎತ್ತಿಡೋ ಅಂಥವಿದ್ರೆ ಎಲ್ಲ ಎತ್ತಿಟ್ಬಿಟ್ಟು ಮಾಡ್ಕೊತೀನಿ. ಈಗಂತೂ ಮಕ್ಕಳು ಮನೇಲಿ ಇಲ್ಲದೇ ಇರೋ ಕಾರಣಕ್ಕೆ ಮಕ್ಕಳು ಮನೆಯೂ ಜಾಸ್ತಿ ಗಲೀಜಾಗೋದಿಲ್ಲ, ಮನೇಲಿ ಕೆಲಸನೂ ಕೂಡ ನನಗೆ ಜಾಸ್ತಿ ಇರೋದಿಲ್ಲ. ತುಂಬ ಫ್ರೀ ಅನ್ನೋ ಥರ ಅನಿಸುತ್ತೆ ಈ ಟೈಮಲ್ಲಿ ನನಗೆ. ಇವಾಗ ಏನಂದರೆ ನನ್ನ ಬಿಸ್ನೆಸ್ ಕೆಲಸ ಏನಿದೆ ಅದ್ರ ಕಡೆ ಜಾಸ್ತಿ ಗಮನ, ಕೆಲಸ ಅನ್ನೋ ಥರ ಹೋಗಿತ್ತು. ಈ ಒಂದು ವಾರ ಮಕ್ಕಳಿಲ್ಲದೆ ಹೇಗೆ ದಿನ ಕಳೀತು ಅನ್ನೋದೇ ನನಗಂತೂ ಗೊತ್ತೇ ಆಗಲಿಲ್ಲ. ಅಷ್ಟು ಬೇಗ ಪಟ ಪಟ ಅಂತ ದಿನ ಮುಗ್ದೋಯ್ತು. ಊಟ ಆದಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿ ಆನಂತರ ಮ್ಯಾಂಗೋ ಇತ್ತು ಎಲ್ಲ ಕಟ್ ಮಾಡಿಕೊಂಡು ತಿಂದು ನೆಕ್ಸ್ಟ್ ಡೇ ನಾನಿದು ಬೆಳಗ್ಗೆ ಕಂಟಿನ್ಯೂ ಮಾಡಿದ್ದು. ಬೆಳಗ್ಗೆ ಎದ್ದಾಗ ನಂಗೆ ಮಾತಾಡೋಷ್ಟು ಟೈಮ್ ಇರಲಿಲ್ಲ, ಅಷ್ಟು ಬೇಗ ಪಟ ಪಟ ರೆಡಿ ಆಗಬೇಕಾಗಿತ್ತು. ಇದು ನನ್ನ most favourite sari, green colour ಸೀರೆ, ಇದನ್ನು ಹಾಕ್ಕೊಂಡಿದ್ದೆ.
ಇವತ್ತು ಒಂದು ಫಂಕ್ಷನ್ ಬೆಳಗ್ಗೆನೇ ಇದೆ, ಹಾಗಾಗಿ ರೆಡಿಯಾಗಿ ವ್ಲಾಗ್ನ ಶುರು ಮಾಡಿದ್ದೀನಿ. ಈಗ ಹೊರಟಿದ್ದೀವಿ ನಾನು ನಮ್ಮ ಮನೆಯವರು ಇಬ್ಬರೇ, ಮಕ್ಕಳು ಅಣ್ಣ ಮನೇಲೆ. ಈ ಸ್ಯಾರಿನೇ ಹಾಕ್ಕೊಂಡಿರೋದು. ಚೆನ್ನಾಗಿ ನನಗೆ ಗ್ರೀನ್ ಕಲರ್ ಸ್ಯಾರಿ ತುಂಬ ಅಂದರೆ ತುಂಬ ಇಷ್ಟ. ಚೆನ್ನಾಗಿ ಕಾಣಿಸ್ತೀನಿ ಆ ಸೀರೆ, ನನಗೆ ಹಂಗೆ ಅನ್ಸುತ್ತೆ.
ಓಕೆ, ಹೋಗೋಣ ಬನ್ನಿ. ಫಂಕ್ಷನ್ ಮುಗಿಸ್ಕೊಂಬಂದು ಆಮೇಲೆ ಮನೇಲಿ ಕೆಲಸ ಬೇಜಾನಿದೆ, ರೆಡಿಯಾಗಿ ಹೋಗೋದು ಹೆಚ್ಚಲ್ಲ, ಮನೆ ಕ್ಲೀನ್ ಮಾಡೋದಿದೆಯಲ್ಲ ಅದು ಕೆಲಸ ಜಾಸ್ತಿ. ಬೇಸಿಗೆಯಲ್ಲೇ ಮದುವೆ ಇಟ್ಕೊತಾರೆ ಯಾಕೆ? ಬೇಸಿಗೆಯಲ್ಲಿ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ಓಡಾಡೋದಕ್ಕೆ ಹಿಂಸೆ. ಬಟ್ ಈ ಟೈಮಲ್ಲೇ ಮದುವೆ ಜಾಸ್ತಿ, ಯಾಕಂದರೆ ಮಳೆ ಎಲ್ಲ ಏನೂ ಇರೋದಿಲ್ಲ, ಜನ ಓಡಾಡೋಕ್ಕೆ ಅನುಕೂಲವಾಗಿರತ್ತೆ ಅಂತ. ಹೊರಡೋಣ. ಈ ಥರ ಮರಗಳು ನಮ್ಮ ಇಲ್ಲಿ ಇದ್ರ ರೋಡಲ್ಲಿ ಒಬ್ಬರು ಆಗ್ತಾ ಇಲ್ವಲ್ಲ. ಫಸ್ಟ್ ಮೇನಲ್ಲಿ ಎಷ್ಟು ಮರಗಳು ಹಾಕೊಂಡಿದ್ದಾರೆ, ಒಬ್ಬರಾದರೂ ಮನೆ ಮುಂದೆ ಒಂದು ಮರ ಹಾಕ್ತಾ ಇಲ್ಲ ನಮ್ಮ ರೋಡಲ್ಲಿ ಯಾರು. ನಾವಿರೋ ಕಡೆ ಮಾತ್ರ ಹಾಕೊಂಡಿದ್ದೀವಿ ನಾವು. Welcome board. Background ನಾನಂತೂ ಹುಡುಗ ಹುಡುಗಿನ ತೋರ್ಸೋದಕ್ಕೆ ಆಗಲೇ ಇಲ್ಲ, ಯಾಕಂದರೆ ಅಷ್ಟು ಜನ ರಶ್ ಇದ್ದರು. ಇವ್ರು ಬಂದು ಮದುವೆ ಹೆಣ್ಣಿನ ತಾಯಿ, ಇವರ ಮಗಳು. ಇವರ ನನ್ನ ಬಳೆ ಶಾಸ್ತ್ರಕ್ಕೆಲ್ಲ ಹೋಗಿದ್ದೆ ನಾನು ಲಾಸ್ಟ್ 1 ಇಯರ್ ಬ್ಯಾಕ್ ನಾನು ತೋರಿಸಿದ್ದೆ. ಇವರ ಮಗಳದು ಮದುವೆ ಆದಾಗ ದೊಡ್ಡ ಮಗಳದ್ದು ಮದುವೆ ಆಗಿತ್ತು, ಎರಡನೇ ಮಗಳದ್ದು ಇವಾಗ ಮದುವೆ ನಡೀತಾ ಇದ್ದಿದ್ದು. ಒಂದು ರೆಸಾರ್ಟಲ್ಲಿ ಸುಮಾರು ಜನ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರೂ ಕೂಡ ಇದ್ದರು. ಅಂದರೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್. ನನಗೆ ಯಾರನ್ನೂ ಅಷ್ಟಾಗಿ ಶೇರ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಂಕೋಚ, ಅವ್ರಿಗೂ ಸಂಕೋಚ ನನಗೂ ಸಂಕೋಚ ವೀಡಿಯೋ ಮಾಡ್ಕೊಳ್ಳೋ ಅಂತ. ನನ್ನ ಜೊತೆ ಯಾರು ತುಂಬ ಕಂಫರ್ಟಬಲ್ ಫೀಲ್ ಕೊಡ್ತಾರೆ, ತುಂಬ ಜಾಸ್ತಿ ಯಾರು ನನಗೆ ಹತ್ತಿರ ಅಂತ ಅನಿಸುತ್ತೆ ಅವ್ರು ಮಾತ್ರ ಫೋಟೋ ವೀಡಿಯೋ ತೊಗೊಳ್ತೀನಿ. ಇಲ್ಲಿ ಅರ್ಶಿನ ಶಾಸ್ತ್ರ ಎಲ್ಲನೂ ಕೂಡ ನಡೆದಿತ್ತು. ನಾವು ಅರ್ಶಿನ ಶಾಸ್ತ್ರಕ್ಕೆಲ್ಲ ಬರಬೇಕಿತ್ತು, ಬಟ್ ಆವತ್ತಿನ ದಿನ ಅಂದರೆ ಸಂಗೀತ ಸಂಜೆ ಅರ್ಶಿನ ಶಾಸ್ತ್ರ ಎಲ್ಲ ಇತ್ತು. ಅವತ್ತಿನ ದಿನವೇ ನಮಗೆ ಊರಲ್ಲೂ ಕೂಡ ಮದುವೆ ಇತ್ತು, ಅಲ್ಲೂ ಹೋಗಬೇಕಾಗಿತ್ತು. ಅಲ್ಲೂ ಇಲ್ಲಿ ಎಲ್ಲ ಕಡೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಅಂದರೆ ಎಲ್ಲ ಒಟ್ಟೊಟ್ಟಿಗೆ ಒಂದೇ ದಿನ ಮದುವೆ ಫಂಕ್ಷನ್ಸ್ಗಳು ಇಟ್ಕೊಂಬಿಟ್ರೆ ಎಲ್ಲೆಲ್ಲಿ ಅಂತ ಓಡಾಡೋದು, ಎಲ್ಲೆಲ್ಲಿ ಅಂತ ಹೋಗೋದು ಅನ್ನೋ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ಒಂದು ಕಡೆ ರಿಸೆಪ್ಷನ್ ಅಟೆಂಡ್ ಮಾಡೋದು, ಒಂದು ಕಡೆ ಮದುವೆಗೆ ದಾರೆಗೆ ಹೋಗೋದು, ಮತ್ತು ಇನ್ನೊಂದು ಕಡೆ ಬೀಗೂಟಕ್ಕೆ ಹೋಗೋದು, ಇನ್ನೊಂದು ಕಡೆ ಊರ ಹಬ್ಬಕ್ಕೆ ಹೋಗೋದು. ಫ್ರೆಂಡ್ಸ್, ಎಷ್ಟು ಫಂಕ್ಷನ್ಸ್ ಇತ್ತು. ಸುಷ್ಮಾ ಯಾಕೆ ವೀಡಿಯೋ ಹಾಕ್ತಿಲ್ಲ ಅನ್ನೋದು ನೆಕ್ಸ್ಟ್ ಅಪ್ಕಮಿಂಗ್ ಬ್ಲಾಗಲ್ಲಿ ಗೊತ್ತಾಗುತ್ತೆ. ಬ್ಯಾಕ್ ಟು ಬ್ಯಾಕ್ ಎಷ್ಟು ಓಡಾಟ ನಂದು ಅಂತ. ಬಟ್ ಜಾಸ್ತಿ ವೀಡಿಯೋಸ್ ಅಂತ ನಾನು ಮಾಡೋಕ್ಕೋಗಿಲ್ಲ, ಯಾಕಂದರೆ ಕೆಲವೊಬ್ರಿಗೆ ನಾನು ಹೇಳ್ತಾನೆ ಇರ್ತೀನಿ, ನೀವು ಅವ್ರನ್ನ ತೋರಿಸಿಲ್ಲ ಇವ್ರನ್ನ ತೋರಿಸಿಲ್ಲ ಅಂದರೆ ಕೆಲವೊಬ್ಬರಿಗೆ ವೀಡಿಯೋಸ್ಗೆ ಬರೋದಕ್ಕೆ ತುಂಬ ಅಂದರೆ ತುಂಬ ಸಂಕೋಚ ಇರುತ್ತೆ. ಮತ್ತು ಇನ್ನೊಂದೇನೆಂದರೆ ಅವರಿಗೆ ವೀಡಿಯೋ ಮುಂದೆ ಬರೋದಕ್ಕೂ ಇಷ್ಟ ಆಗೋದಿಲ್ಲ. ಅಂಥವ್ರನ್ನ ನಾವು ಫೋರ್ಸ್ ಮಾಡಿ ನಾವು ವೀಡಿಯೋದಕ್ಕೆ ನಾನು ತೊಗೊಂಬರೋದಕ್ಕೆ ನಾನು ಇಷ್ಟನೂ ಪಡೋದಿಲ್ಲ. ಇದು ನನ್ನ ವೀಡಿಯೋ, ನನಗೋಸ್ಕರ ನಾನು ಮಾಡ್ಕೊಳ್ತಾ ಇರೋದು. ನನಗೆ ಯಾರು ತುಂಬ ಹತ್ತಿರವಾಗಿ ಪ್ರೀತಿಯಿಂದ ಬರ್ತಾರೆ ಅವ್ರನ್ನ ತೋರಿಸೋದಕ್ಕೆ, ಹೇಳ್ಕೊಳ್ಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ, ಖುಷಿ ಪಡ್ತೀನಿ. ಬರದೇ ಇರೋದನ್ನ ನಾನು ಯಾವತ್ತೂ ಫೋರ್ಸ್ಫುಲ್ಲಿ ಮಾಡೋದಿಲ್ಲ. ಬಟ್ ಆ ಬಾಂಡಿಂಗ್ ನಮ್ಮ ಮಧ್ಯದಲ್ಲಿ ಏನಿದೆ, ಒಂದು ಪ್ರೀತಿ ಅನ್ನೋದು ಅದು ಹಾಗೇ ಇರುತ್ತೆ. ವೀಡಿಯೋಗೆ ಬಂದರೆ ಮಾತ್ರ ನಾನು ತುಂಬ ಚೆನ್ನಾಗಿರ್ತೀನಿ, ಇಲ್ಲಾಂದರೆ ಚೆನ್ನಾಗಿರಲ್ಲ, ಅವೆಲ್ಲ ಏನೂ ಇಲ್ಲ. ನಾನು ಎಲ್ಲರ ಜೊತೆನೂ ತುಂಬ ಚೆನ್ನಾಗಿರ್ತೀನಿ, ಬಟ್ ಯಾರಿಗೂ ಫೋರ್ಸ್ ಅಂತೂ ಮಾಡೋಕ್ಕೋಗಲ್ಲ ಅಷ್ಟೇ. ಫೈನಲಿ ಇದೊಂದು ರೆಸಾರ್ಟಲ್ಲಿ ಆಗಿದಂಥದ್ದು ಮದುವೆ. ಫುಲ್ ಸೆಟ್ಟೆಲ್ಲ ಹಾಕಿಸಿ ತುಂಬ ಹತ್ತಿರದವ್ರಿಗೆ ಮಾತ್ರ ದಾರಿಗೆ ಹೇಳಿದರು. ಮತ್ತು ಬೀಗ್ರೂಟ ರಿಸೆಪ್ಷನ್ ಇಟ್ಕೊಂಡಿದ್ರು, ಅದು ನೆಕ್ಸ್ಟು ಬರುತ್ತೆ ವ್ಲಾಗ್ಸ್ ಅದನ್ನು ಕೂಡ. ಅದರಲ್ಲಿ ಎಲ್ಲರಿಗೂ ಕೂಡ ಇನ್ವೈಟ್ ಮಾಡಿದರು. ಇದಂತೂ ಜಾಗ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನಂಗೆ ತುಂಬ ಇಷ್ಟ ಆಯಿತು. ಅವ್ರು ಹಾಕಿದಂಥ ಸೆಟ್ ಆಗ್ಬೋದು, ಆ ಪ್ಲೇಸ್ ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಒಂಥರ ನಂಗೆ ಖುಷಿಯಾಗುತ್ತೆ. ಮದುವೆ ಚೌಟ್ರಿಲಿ ಮದುವೆ ನೋಡೋದಕ್ಕಿಂತ ಇಂಥ ಒಂದು ಪ್ಲೇಸ್ಗಳಲ್ಲಿ ಸೆಟ್ ಹಾಕಿ ಎಲ್ಲ ಮದುವೆ ಮಾಡಿರ್ತಾರಲ್ಲ, ಅದು ನೋಡೋದಕ್ಕೆ ಹೋಗೋದಕ್ಕೆ ವಾತಾವರಣ ಎಲ್ಲನೂ ಕೂಡ. ಹಾಗೆ ಊಟದ ಬಗ್ಗೆ ಹೇಳಬೇಕು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ತುಂಬಾ ವೆರೈಟೀಸ್ ಇತ್ತು. ನಮ್ಮ ಮಗಳು ಫಂಕ್ಷನ್ಸಲ್ಲೂ ಕೂಡ ಇವಾಗ ಏನು ಅಡುಗೆ ಮಾಡಿದ್ದಾರೆ ಭಟ್ರು ಅವರೇ ಕೂಡ ಬಂದು ಮಾಡಿದ್ದು. ಅವರಲ್ಲಿ ಒಂದು ಫೇಮಸ್ ಏನಂದರೆ ಎಲ್ಲಿ ಹೋದರೂ ಒಂದು ರೋಲ್ ಮಾಡ್ತಾರೆ, ಆಲೂಗಡ್ಡೆದು ಸ್ಟಫಿಂಗ್ ರೋಲ್ ಥರ, ನೋಡೋದಕ್ಕೆ ಕ್ಯಾರೆಟ್ ಟೈಪ್ ಥರ ಇರುತ್ತೆ. ಅವ್ರದ್ದೇ ಅದೊಂಥರ. ಎಲ್ಲಿ ಹೋದರೆ ಯಾರದೇ ಒಂದು ಮದುವೆ ಮನೆಗೆ ಅಥವಾ ಏನೇ ಫಂಕ್ಷನ್ಸ್ ಹೋದರೂ ಅವ್ರ ಕಡೆದು ಅದು ಒಂದು ಐಟಮ್ ಇದ್ದೇ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ ಈ ಭಟ್ರು. ಜೊತೆಗೆ ಸುಮಾರು ವೆರೈಟೀಸ್ ಇತ್ತು. ಈಗಂತೂ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋಸಲ್ಲೇ ಒಂದು 3-4 ಐಟಮ್ಸ್ ಇತ್ತು. ಎಲ್ಲ ವೀಡಿಯೋ ಮಾಡ್ಕೊಂಡು ಹೋದರೆ ತುಂಬ ಟೈಮ್ ಆಗುತ್ತೆ ಅಂತ ಚೆನ್ನಾಗಿ ತಿಂದು ಆಮೇಲೆ ವೀಡಿಯೋ ಮಾಡಿದೆ.
ಓಕೆ, ಫೈನಲಿ ಮದುವೆ ಎಲ್ಲ ಆಯಿತು ಫ್ರೆಂಡ್ಸ್, ಮುಗೀತು. ಹುಡುಗ ಹುಡುಗಿನ ಮಾತ್ರ ವೀಡಿಯೋ ಮಾಡೋಕ್ಕಾಗಿಲ್ಲ. ಬರ್ಬೇಕಾದ್ರೆ ಎಂಟ್ರೆನ್ಸ್ ಸ್ವಲ್ಪ ಫೋಟೋ ತಗೊಂಡು ಏನೋ ಗೊತ್ತಿಲ್ಲ. ಹುಡುಗ ಹುಡುಗಿ ಹತ್ರ ಅಂತೂ ಹೆವಿ ಜನ ರಶ್ಶು, ಯಪ್ಪ, ಹತ್ರನೂ ಕೂಡ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಇಷ್ಟು ಹೊರ್ಗಡೆನೇ ಎಲ್ಲ ಮಾಡಿಕೊಂಡು ಮಾತಾಡ್ಸ್ಕೊಂಡು ಬಂದ್ವಿ.